ಇರ್ಲಿಲ್ಲ. ಬಟ್ ಆದ್ರೆ ಅದ್ರ ಬಗ್ಗೆ ಮಾಹಿತಿ ಬೇಕಂದ್ರೆ ಅಲ್ಲಿ ಏನ್ ಮಾಡ್ತಿದ್ರು ಅಂದ್ರೆ ನಮ್ಮ ಅವ- ಅವರ ಒಂದು ನಿರಂತರ ಬುಕ್ ಅಲ್ಲಿ ನಾನು ಓದಿದ್ದೆ, ಕೆರೆ ಅಭಿವೃದ್ಧಿ ನಾವೇ ಮಾಡ್ತಾ ಇದ್ದೀವಿ.
ಹ್ಮ್ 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 ಹ್ಮ್
ಅಲ್ಲೊಂದು ಕೆ- ಒಂದು ಕೆರೆ ಒಂದು ಒತ್ತುವರಿ ಮಾಡ್ಬೇಕಾದ್ರೆ ಅಲ್ಲಿ ಒಂದು ಬೋರ್ಡ್ ಹಾಕ್ಬಿಟ್ಟು ನಮ್ಮ ಒಂದು ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿಯಿಂದನೇ ಈ ಕೆಲಸ ಆಗ್ತಿರೋದು ಅಂತ ಬಿಟ್ಟು ಒಂದು ಸ್ಟೇಟ್ಮೆಂಟ್ ಅದ್ರ ಬಗ್ಗೆ ಮಾಡ್ತಾ ಇದ್ರು.
ಹ್ಮ್ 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 ಹ್ಮ್
ಅದು ಮುಂದೆ ತಿರ್ಗಾ ಅದು ನನ್ಗೆ ಲೀಗಲ್ ಆಗಿ ಅದು ಯಾವ ರೀತಿ ಮುಂದೆ ಹೋಗ್ತದೆ ನನಗೆ ಗೊತ್ತಾಗ್ತಿರ್ಲಿಲ್ಲ. ಯೂಟ್ಯೂಬ್ ನೋಡ್ದಾಗ್ಲಿದ್ದ ಕೆಲವು ವಿಚಾರಗಳು ನೋಡಿದಾಗ ಸತ್ಯ ಅನ್ನಿಸ್ತು, ಇವರು ದುಡ್ಡು ಎಲ್ಲಿಂದ ಬರ್ತಿದಾವೆ ಸರ್.
ಹ್ಮ್ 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 ಅಲ್ಲ ಹ್ಮ್ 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 ಹ್ಮ್
ಅದು ಅದು ಇನ್ನೊಂದು ವಿಚಾರ ಗೊತ್ತಾಗಲ್ಲ ಸರ್. ಅದು ಇವಾಗ ನಮ್ಮ ಸಂಘದಲ್ಲಿ ಎನ್ ಆರ್ ಎಲ್ ಎಂ ಅಂತ ಇದೆ ಇದೆಯಲ್ಲ ಸರ್, ಅದು ನಮ್ಮ ಸಂಘಕ್ಕೆ ಅನ್ವಯವಾಗುತ್ತೆ ಸರ್ ಅದು?
ಹ್ಮ್ ಹೌದೌದೌದು ಇದೆಯಾ? ಆಗುತ್ತೆ.
ಯಾ- ಯಾವ ರೀತಿ ಸರ್ ಅದು?
ಆ, ನೋಡಿ, ಕೆ- ನಿಮ್ದು ಬ್ಯಾಂಕ್ನಲ್ಲಿ ಏನ್ ವ್ಯವಹಾರ ಮಾಡ್ತಿರಲ್ಲ, ಈಗ ನಿಮ್ ಡಿ ಪಿ ಅಮೌಂಟ್ ಒಂದ್ ಹತ್ತು ಲಕ್ಷ ಇದ್ರೆ ಹತ್ತು ಲಕ್ಷಕ್ಕೆ ಲಕ್ಷಕ್ಕೆ ಮೂರುವರೆ ಸಾವಿರದಂಗೆ ಹತ್ತು ಲಕ್ಷ ಮಾಡಿದ್ರೆ ಮೂವತ್ತೈದು ಸಾವಿರ ಬರುತ್ತೆ ಒಂದ್ ವರ್ಷಕ್ಕೆ.
ಹೌದು. ಹಾ.
ನೀವ್ ಏನಾದ್ರು ಹತ್ತು ಲಕ್ಷ ಟ್ರಾನ್ಸಾಕ್ಷನ್ ಮಾಡಿದ್ರೆ.
ಹೌದು ಸರ್, ಮಾಹಿತಿ ಗೊತ್ತಿಲ್ಲ ಸರ್, ಅದಕ್ಕೋಸ್ಕರ ಕೇಳಿದೆ.
ಹ್ಮ್ ಇವಾಗ ಹೆಣ್ಮಕ್ಳ ಸಂಘ ಅಂದ್ರೆ ಜಾಸ್ತಿ ಇರುತ್ತೆ ಅವ್ರಿಗೆ ಡಿ ಪಿ ಅಮೌಂಟ್ ಇಪ್ಪತ್ತೈದು ಲಕ್ಷ, ಹದಿನೈದು ಲಕ್ಷ ಆ ತರ ಇರುತ್ತೆ. ಅಷ್ಟು ಅಮೌಂಟ್ ಬರುತ್ತೆ, ಲಕ್ಷಕ್ಕೆ ಮೂರುವರೆ ಸಾವಿರದಂಗೆ ಬರುತ್ತೆ ಎನ್ ಆರ್ ಎಲ್ ಎಂ ಯೋಜನೆಯಿಂದ. ಅಂದ್ರೆ ಲಾಭಾಂಶ ದುಡ್ಡು ಅಂತ ಹೇಳಿ, ಲಾಭಾಂಶ ಅಂತ ಹೇಳಿ ಅದು ಯೋಜನೆ.
ಹೌದಾ?
ಮತ್ತೆ ಅದ್ರಲ್ಲಿ ತಡಿ ಹೇಳ್ತೀನಿ, ಮತ್ತೆ ಆ, ಬಡ್ಡಿ ರಿಯಾಯಿತಿ ಕೊಡ್ತಾರೆ ಕೇಂದ್ರ ಸರ್ಕಾರದಿಂದ.
ಹೇಳಿ.
ಅಂದ್ರೆ ಆರ್ ಬಿ ಐ ಇಂದ್ರನೇ ಬಡ್ಡಿ ರಿಯಾಯಿತಿ ಕೊಡ್ತಾ ಇದಾರೆ.
ಹಾ.
ಆ ಬಡ್ಡಿ ರಿಯಾಯಿತಿ ಅಂದ್ರೆ ಟೂ ಪರ್ಸೆಂಟ್ ಕೊಡ್ತಾರೆ.
ಹೌದಾ?
ಹ್ಮ್ ಅದು ಯಾವ್ದು ಕೊಡ್ತಾ ಇಲ್ಲ ನಮಗೆ.
ಮತ್ತೆ ಏನ್ ಸರ್, ಮತ್ತೆ ಹೆಂಗ್ ಸರ್ ಮತ್ತಿದು?
ಅದನ್ನೇ ನಾನ್ ಕೇಳ್ತಾ ಇರೋದು, ಜನತೆಗೆ ತಿಳ್ಕೊಂಡ್ಲಿ, ಇದನ್ನೆಲ್ಲ ತಿಳ್ಕೊಂಡ್ಲಿ, ತಿಳ್ಕೊಂಡು ಅವ್ರು ಕಟ್ಟೋದ್ ಬಿಟ್ಟು ಆ, ಇದನ್ನೆಲ್ಲ ಲೆಕ್ಕ ಕೇಳಲಿ, ಆಮೇಲೆ ಕಟ್ಲಿ.
ಹಾ, ಹೌದು ಹೌದು
ಬೇಡ ಅಂತ ಹೇಳ್ತಾ ಇಲ್ಲ ನಾವು. ಕಟ್ಟರ್ ಕಟ್ಬೋದು, ನಾವ್ ಕಟ್ಟರಿಗೆ ತೊಂದರೆ ಮಾಡ್ತಾ ಇಲ್ಲ.
ಹೌದು ಸರ್, ಹೌದು
ಹೌದ್, ಆ, ನಾವ್ ಯಾರು ನಿಮ್ಗೂ ಅದನ್ನೇ ಹೇಳ್ತಿರೋದು, ನೀವು ಕಟ್ಟಿ ಅಂತ ಹೇಳ್ತಾ ಇಲ್ಲ, ಬಿಡು ಅಂತ ಹೇಳ್ತಾ ಇಲ್ಲ. ನಿಮ್ ಏನ್ ಏನ್ ಯೋಜನೆ ಇದೆ ಆ ಯೋಜನೆ ದುಡ್ಡು ನಿಮ್ ಕರೆಕ್ಟ್ ಬಂದಿದ್ದಿಲ್ಲ ಅಂತ ಚೆಕ್ ಮಾಡ್ಕೊಂಡ್ ಕಟ್ಟಿ ಅಂತ ಹೇಳ್ತಾ ಇರೋದು.
ಹೌದು ಸರ್, ಹೌದು
ಹ್ಮ್ ಎಲ್ಲಿ ಕೊಟ್ಟಿದ್ದಾರೆ ನಿಮ್ಗೆ ಆ ಯೋಜನೆಯಲ್ಲಿ? ಒಂದ್ ಐದ್ ವರ್ಷಕ್ಕೊಮ್ಮೆ ನಿಮಗೆ ಮಾತ್ರ ಎರಡ್ ಸಾವಿರ, ಮೂರ್ ಸಾವಿರ, ಹತ್ತು ಸಾವಿರ ಹಂಗೆಲ್ಲ ಕೆಲವೊಂದು ಸಂಘಕ್ಕೆಲ್ಲ ಕೊಟ್ಟಿದ್ದಾರೆ. ಅಂದ್ರೆ ಏನು ವ್ಯ-
ಸರ್. ಲಾಭಾಂಶ ಲಾಭಾಂಶ ಒಂದೇ ಸರಿ ಬಂದಿತ್ತು ಸರ್ ನನಗೆ.
ಹ್ಮ್ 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 ಹ್ಮ್
ಅದು ಸಾ- ಎರಡ್ ಸಾವಿರ ಚಿಲ್ಲರೆ ಬಂದಿತ್ತು ನನಗೆ, ನನ್ನ ನನ್ನ ಭಾಗದ್ದು.
ಆ, ನೋಡಿ ನೀವು ಅಹ್, ನೋಡಿ ಒಂಬ ಎಂಟು ಒಂಬತ್ತು ವರ್ಷದಿಂದ ಸಂಘದಲ್ಲಿ ಇರ್ತಕ್ಕಂಥವ್ರು ನೀವು, ನಿಮಗೆ ಪ್ರತಿ ವರ್ಷನೂ ಬರ್ಲೇಬೇಕದು.
ಇಲ್ಲ ಸರ್, ಬಂದಿಲ್ಲ ಸರ್. ಬೇಕಾದ್ರೆ ಅವ್ರು ಬೇಕಾದ್ರೆ ಅದು ದಾಖಲೆ ಕೊಡ್ಲಿ ಹೇಳಿ ಸರ್. ಅಲ್ಲ, ಬಂದಿರೋದಕ್ಕೆ ಪ್ರೂಫ್ ಇದ್ರೆ ನಮ್ಗೆ ಕೊಡ್ಲಿ, ನಮ್ಗೆ ನಾವು ಬೇಕಾದ್ರೆ ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ ಬೇಕಾದ್ರೆ.
ಹ್ಮ್
ಯಾಕಂದ್ರೆ ಕೊಟ್ಟಿಲ್ಲ ಸರ್.
ಆ, ಅ- ಅದೇ ಅದೇ ಮತ್ತೆ ಯಾಕೆ ಕೊಡ್ತಾ ಇಲ್ಲ ಅಂದ್ರೆ ಇದಕ್ಕೆ ಕೊಡ್ತಾ ಇಲ್ಲ. ಪ್ರತಿ ವರ್ಷ ಬಂದಿದ್ದಲ್ಲ ಇವರು ಸ್ವಾಹ ಮಾಡ್ಕೊಂಡ್ರಲ್ಲ, ಇವ್ರು ಸ್ವಾಹ ಸ್ವಾಹ ಆಗೋಗ್ಬಿಟ್ಟದ ಅದು ಆಲ್ರೆಡಿ.
ಸರ್ ಅಲ್ಲ ಸರ್, ಸ್ಕಾಲರ್ಶಿಪ್ ಕೊಡ್ತಾರಲ್ಲ ಸರ್ ಸಂಘದಲ್ಲಿ ಯಾರನ್ನ ಒಬ್ರು ಹೆಣ್ಮಕ್ಳು ಓದ್ತಾ ಇದ್ರೆ ಸ್ಕಾಲರ್ಶಿಪ್ ಕೊಡ್ತಾರಲ್ಲ ಸರ್, ಅದೇಂಗ್ ಸರ್ ಅದು?
ಹ್ಮ್ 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 ಸರ್, ಕೋಟಿಗಟ್ಲೆ ದುಡ್ಡು ತಿಂದ್ಬಿಟ್ಟು, ಸಾವಿರಾರು ಕೋಟಿಗಟ್ಟಲೆ ದುಡ್ಡು ತಿಂದ್ಬಿಟ್ಟು ಮತ್ತೆ ಅವ್ರ ಮನೆಯಲ್ಲೇ ಕೋಟಿಗಟ್ಟಲೆ ಬಸ್ ಬಸ್ತಾರಲ್ಲ.
ಹಾ ಹಾ
ಒಂದು ಮನೆಯಲ್ಲಿ ಒಂದ್ ಇಬ್ರು ಮೂವರು ಅಂತಲ್ಲ, ಗಂಡಗ್ ಕೊಡ್ತಾನೆ, ಹೆಂಡತಿ ಕೊಡ್ತಾನೆ, ಮಕ್ಳಿಗ್ ಕೊಡ್ತಾರೆ, ಸ್ವಸ್ಥರು ಕೊಡ್ತಾರೆ, ಎಲ್ಲರಿಗೂ ಸಾಲ ಕೊಟ್ಬಿಡ್ತಾರೆ. ಅವ್ರ ಮನೆ ದುಡ್ಡು ಅವ್ರಿಗೆ ಏನೊಂದು ನಾಲ್ಕಡಿ ಭಾಗ ಇಲ್ಲ ಹತ್ತು ಪೈಸೆ ಕೂಡ ಭಾಗ ಅಲ್ಲ, ಒಂದ್ ಐದ್ ಪೈಸೆ ಭಾಗ ಭಿಕ್ಷೆ ಹಾಕ್ತಾರೆ.
ಹಾ ಹಾ
ಅದೇ ಭಿಕ್ಷೆನ ಇವ್ರು ಏನ್ ಹೇಳ್ತಿದ್ರು ಗೊತ್ತಾ, ನಮ್ ಮಕ್ಳಿಗೆ ಅದು ಅಷ್ಟು ಕೊಡ್ತಾರೆ, ಸ- ಹಿಂಗ್, ಆ, ಅದೇನೋ ಹೇಳಿದ್ರೆ ಸ್ಕಾಲರ್ಶಿಪ್ ಕೊಡ್ತಾರೆ.
ಹಾ
ಎಷ್ಟ್ ಕೊಡ್ತಾರೆ ಸರ್ ಇವರು? ಒಂದು ತಿಂಗಳಿಗೆ ಆರ್ನೂರು ಇಲ್ಲ ವರ್ಷಕ್ಕೆ ಆರ್ನೂರು ಆ ತರ ಕೊಡ್ತಾವ್ರೆ. ಆ ಭಿಕ್ಷೆ ತಗೊಂಡ್ಬಿಟ್ಟು ಇವ್ರು ಈ ತರ ಹೇಳ್ತಾರೆ, ಏ ನಮ್ಗೆ ಅಷ್ಟೊಂದು ಉದ್ಧಾರ ಆಗಿದೀವಿ ನಾವು, ಹಿಂಗ್ ಉದ್ಧಾರ ಆಗಿದ್ವಿ ಅಂತ ಹೇಳ್ತಾರೆ. ಇವ್ರ ದುಡ್ಡು ಇವ್ರ ದುಡ್ಡು ಹೋಗಿರೋದು ಇವ್ರಿಗೆ ಅರ್ಥ ಆಗ್ತಾ ಇಲ್ಲ, ಏನ್ ಮಾಡೋದು?
ಅದೇ ನಮ್ ಅದೇ ಸರ್, ನಮ್ಮೂರಲ್ಲಿ ಒಬ್ರು ಸ್ಕಾಲರ್ಶಿಪ್ ಅವ್ರ ಅವ್ರು ಒಬ್ಬ ಒಬ್ರು ಒಬ್ರು ಇದಾರೆ ಸರ್ ಅವರು.
ಹ್ಮ್ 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 ಹ್ಮ್
ಸ್ಕಾಲರ್ಶಿಪ್ ಬರ್ತಾ ಇತ್ತು ಪ್ರತಿ ತಿಂಗಳು.
ಎಷ್ಟು? ಆರ್ನೂರ ಐನೂರ?
ಇಲ್ಲ ಸರ್, ಅದು ಎಷ್ಟು ಬರ್ತದೆ ಗೊತ್ತಿಲ್ಲ ಸರ್, ಸಾವಿರನೋ ಎಂಟುನೂರು ಗೊತ್ತಿಲ್ಲ ಸರ್, ಅದು ಮಾಹಿತಿ ಇಲ್ಲ.
ಅಷ್ಟೇ. ಒಟ್ಟೆ ಸೆಕೆಂಡ್ ಪಿ ಯು ಸಿ ಅದು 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 ನೋಡಿ, ಅದು ಹೆಂಗ್ ಗೊತ್ತಾ, ನೈಂಟಿ ಫೈವ್ ಪರ್ಸೆಂಟ್ ಆಗ್ಬೇಕು, ಏಯ್ಟಿ ಫೈವ್ ಪರ್ಸೆಂಟ್ ಆಗ್ಬೇಕು.
ಹಾ ಹೌದು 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 ನಿಜ.
ಆ- ಅಲ್ಲ ರೀ, ಇವ್ರು ಹೆಂಗ್ ಕೊಡೋದು? ಸರ್ಕಾರನೇ ಕೊಡುತ್ತಲ್ಲ. ಅಷ್ಟೊಂದು ಪಾಯಿಂಟ್ಸ್ ತಗೊಂಡ್ರೆ ಆ ಸರ್ಕಾರನೇ ಕೊಡುತ್ತೆ.
ಹಾ ಸರ್, ಹೌದು ಸರ್, ಹೌದು ಹೌದು ಹ್ಮ್
ಅದ್ರಲ್ಲಿ ಇವ್ರ ಹೆಸರು ಬರ್ಸ್ತಾರೆ, ಇವ್ರ ಹೆಸರು ತಗೊಂತಾರೆ. ಬರೋದು ಸರ್ಕಾರದಿಂದ, ಹೆಸರು ಮಾತ್ರ ಇವ್ರದ್ದು.
ಹೌದು ಹೌದು ಸರ್.
ಹಾ, ಅದೇ ನಂತರಲ್ಲ ಆ ತರ ಮಾಡ್ತಾವ್ರೆ. ಮತ್ತೆ ಇದು ಕೆರೆ ಅಭಿವೃದ್ಧಿ ಅಂತ ಹೇಳ್ತೀವಲ್ಲ, ನಾವು ಕೂಡ ಹಿಂಗ ಅನ್ಕೊಂಡಿದ್ವಿ, ನಿಮ್ಮಂಗ ಅಂತ ತಿಳ್ಕೊಂಡಿದ್ವಿ.
ಹ್ಞೂ
ಕೆರೆ ಅಭಿವೃದ್ಧಿ ಎಲ್ಲ ಇವರೇ ಮಾಡ್ತಾರೆ, ಹಿಂಗ್ ಗ್ರಾಮ ಎಲ್ಲ ಬೇಷ್ ಅಭಿವೃದ್ಧಿ ಮಾಡ್ತಾರೆ ಅನ್ಕೊಂಡಿದ್ವಿ. ಲಾಸ್ಟ್ ಆ ಕೆರೆಗೆ ಇದು ಇದು ಹಾಕಿದ್ವಿ, ಆ, ಕೆರೆ ಅಭಿವೃದ್ಧಿ ದುಡ್ಡಿಗೆ ಇವ್ರು ಕೊಟ್ಟಿದಾರೆ ಸರ್ಕಾರದಿಂದ ಬಂದ ಅಂತೇಳಿ ಆರ್ ಟಿ ಆರ್ ತಗೊಂಡ್ರೆ, ಕೆರೆ ಅಭಿವೃದ್ಧಿ ಸರ್ಕಾರದಿಂದ ಕೋಟಿಗಟ್ಟಲೆ ದುಡ್ಡು ಬಂದಿದಾವೆ.
ಹ್ಞೂ ಹ್ಞೂ ಸರ್.
ಇವ್ರು ಹಾಕಿರೋದು ಒಂದು ಐವತ್ ಐವತ್ ಲಕ್ಷ ಹಾಕಿರೋದಕ್ಕೆ ಅಲ್ಲಿ ಕೋಟಿ ರೂಪಾಯಿ ಬಿಲ್ ಮಾಡ್ಕೊಂಡ್ ಒನ್ ಟು ಡಬಲ್ ಮಾಡ್ಕೊಂತಂದ್ರೆ ಅಂದ್ರೆ ನೋಡಿ.
ಓ
ನೋ- ನೋಡಿ, ನಮ್ ಪಕ್ಕದಲ್ಲಿ ಇರ್ತಕ್ಕಂಥ ನಮ್ಮೂರ್ನಲ್ಲಿ ಯಾರೋ ಒಬ್ರು ಕಾಂಟ್ರಾಕ್ಟ್ ದಾರ್ ಇದ್ರೆ ಅವನಿಗೆ ಕೊಡೋದ್ ಬಿಟ್ಟು ಇ ವೈ ಕೊಟ್ರೆ, ಅಂದ್ರೆ ಡಿ ಸಂಘದವ್ರಿಗೆ ಕೊಟ್ರೆ ಐವತ್ ಲಕ್ಷ ದುಡ್ಡು ಹೊಡ್ಕೊಂಡು ಹೋದ್ರು.
ಹಾ ಹಾ ಹ್ಮ್
ಹಾ, ಇನ್ನೇನ್ರಿ ಮಾಡೋದು? ಇಲ್ಲಿ ಪಕ್ಕದಾಗ ನಮ್ಗನ್ನ ಕೊಟ್ರೆ ನಾವನ್ನ ಉದ್ಧಾರ ಆಗ್ತಿದ್ವಲ್ಲ. ಅಂದ್ರೆ ನಮ್ ತರ ಯಾವ್ದಾರ ಏಜೆಂಟ್ಗಳಿದ್ರೆ, ಹ್ಮ್ ಅದ್ರಲ್ಲಿ ಏಜೆಂಟ್ಗಳಂತ ಇರ್ತಾರಲ್ಲ, ಕೆರೆ ಅಭಿವೃದ್ಧಿ ಮಾಡತಕ್ಕಂಥವ್ರು ಕಾಂಟ್ರಾಕ್ಟರ್ ಇರ್ತಾರಲ್ಲ, ಅವ್ರನ್ನಾದ್ರೆ ನಮ್ ಲೋಕಲ್ ಆಗಿ ಅವರನ್ನ ಉದ್ಧಾರ ಆಗಾರು.
ಹಾ ಹಾ ಹೌದು ಸರ್. ಹಾ ಹೌದು ಸರ್, ಹೌದು
ನಾವು ಇವ್ರಿಗೆ ಉದ್ಧಾರ ಮಾಡ್ತಾ ಇದೀವಿ.
ಸರ್. ಇದು ಇನ್ನೊಂದು ವಿಚಾರ ಸರ್, ಮಧ್ಯವರ್ಜನ ಶಿಬಿರ ಮಾಡ್ತಾರಲ್ಲ ಸರ್,
ಹಾ, ಹೇಳಿ ಹೇಳಿ. ಹ್ಮ್ ಹ್ಮ್ ಹುಡುಕ್ ಅದೇ
ಅದು ಯಾವ ರೀತಿ ಸರ್? ಈಗ ಇವ್ರ ಸ್ವಂತ ಹಣನೇ ಇಲ್ಲ ಸರ್ಕಾರದಿಂದ ಬರುತ್ತೆ ಸರ್ ಅದು? ಮಧ್ಯವರ್ಜನ ಶಿಬಿರ ಹತ್ತು ದಿನ ಕ್ಯಾಂಪ್ ಇರುತ್ತೆ.
ಆ ಆ ಕ್ಯಾಂಪ್ ಸರ್ಕಾರದಿಂದ ಬರ್ತಕ್ಕಂಥ ದುಡ್ಡು ಅದನ್ನ ಕೂಡ ಹಾಕಿದ್ವಲ್ಲ, ನಮ್ ಯೂಟ್ಯೂಬ್ ಅಲ್ಲಿ ಹಾಕಿದ್ವಲ್ಲ, ಇಷ್ಟು ಕೋಟಿ ಇಷ್ಟು ಲಕ್ಷ ತಗ ತಗೊಂಡು ಹಗರಣ ಮಾಡಿದ್ರ ಅಂತೇಳಿ. ಅದೊಂದು ದೊಡ್ಡ ಹಗರಣ ರೀ ಅದು.
ಹ್ಞೂ ಸರ್, ಅದಕ್ಕೆ ಅದು ಸ್ವಲ್ಪ ಹ್ಞೂ ಸರ್, ನಾವು ನಮ್ಮೂರಲ್ಲಿ ಮಾಡಿದ್ವಿ ಸರ್ ಮಧ್ಯವರ್ಜನ ಶಿಬಿರ ಅಂತ ಹೇಳ್ಬಿಟ್ಟು.
ಅಲ್ಲ, ನಿ- ನಿಮ್ ಕಡೆ ಕೂಡ ದುಡ್ಡು ಇಸ್ಕೊಂಡಿದ್ರ ಮಧ್ಯ ವರ್ಷ ಶಿಬಿರ ಮಾಡ್ತೀವಿ ಅಂತೇಳಿ?
ಸರ್ ದುಡ್ಡು ಅವ್ರು ಕೊಟ್ರೆ ಕೊಡ್ಬೋದು, ಬಿಟ್ರೆ ಬಿಡ್ಬೋದು.
ಅಂದ್ರೆ ಕೊಟ್ರೆ ಇಸ್ಕೊಂತಾರೆ, ಇಲ್ಲಾಂದ್ರೆ ಇಲ್ಲ.
ಏ ಇಲ್ಲ ಸರ್, ನಾವು ಏನ್ ಮಾಡ್ತೀವಿ ಅಂದ್ರೆ ನಾವು ಈಗ ಒಂದು ಕೈಲಾದಷ್ಟು ದೇಣಿಗೆ ಅಂತ ಹೇಳ್ಬಿಟ್ಟು ಒಬ್ಬ ಒಬ್ಬ ವ್ಯಕ್ತಿ, ಒಂದು ಪ್ರಮುಖ ವ್ಯಕ್ತಿಗಳು ಇರ್ತಾರೆ ಸರ್ ಒಂದು ಹಳ್ಳಿಯಲ್ಲಿ.
ಹ್ಮ್ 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 ಒಟ್ಟೆನ. ಹ್ಮ್ ಹ್ಮ್ ಅದೇ ಗೌಡ್ರು.
ಅದೇ ತರ ಒಂದು ನಾಲ್ಕೈದು ಹಳ್ಳಿಯಲ್ಲಿ ಒಂದು ಸಭೆ ಸಭೆ ಸೇರೋದು.
ಹ್ಮ್ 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 ಹ್ಮ್
ಅವ್ರು ಏನ್ ಹೇಳೋದಂದ್ರೆ, ಮಧ್ಯವರ್ಜನ ಶಿಬಿರ ನಿಮ್ಮ ಗ್ರಾಮಾಭಿವೃದ್ಧಿ ಮುಖಾಂತರ ಎಲ್ಲರೂ ಕುಡಿತದ ಚಟವನ್ನ ಬಿಡ್ಬೇಕು, ಇದಕ್ಕೋಸ್ಕರ ನಮ್ಮ ಸಂಸ್ಥೆಯಿಂದ ಅಂದ್ರೆ ಡಿ ಸಂಸ್ಥೆಯಿಂದ ನಾವು ಇದು ಒಳ್ಳೆ ಕಾರ್ಯವನ್ನ ಮಾಡ್ತಾ ಇದ್ದೇವೆ ಅಂತ ಬಿಟ್ಟು ಒಂದ್ಸಲ ಮೀಟಿಂಗ್ ಇತ್ತು ಸರ್.
ಹ್ಮ್ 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 ಹ್ಮ್
ನಾನು ಹೋಗಿದ್ದೆ ಸರ್, ನಾನು ಹೋಗಿದ್ದೆ.
ಹ್ಮ್ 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 ಹ್ಮ್
ಮಧ್ಯವರ್ಜನ ಶಿಬಿರದಿಂದ ಎಷ್ಟೋ ಸಂಸಾರಗಳು
ಹ್ಮ್ ಹಾಳಾಗಿ ಹೋಗಿದ್ದಾವೆ ನಾವ್ ಇದ್ನ.
ಬಹಳ ಮುಕ್ತವಾಗಿದೆ, ಬಹಳ ಭಾವನ ಮುಕ್ತವಾಗಿದೆ.
ಹ್ಮ್ ಹ್ಮ್
ಅದಕ್ಕೋಸ್ಕರ ನಿಮ್ಮೆಲ್ಲರ ಒಂದು ಸಹಕಾರ ಬೇಕು ಅಂತ ಆ ಸಂಸ್ಥೆ ಕಡೆಯಿಂದ, ಮಂಗಳೂರು ಕಡೆಯಿಂದ ಬಂದಿದ್ರು ಸರ್ ಆಫೀಸರ್ಸ್.
ಹ್ಮ್ ಹ್ಮ್ ಹ್ಮ್
ಬಂದ್ಬಿಟ್ಟು ಎಲ್ಲ ಕೇಳಿದ್ರು ಸರ್ ಅವಾಗ.
ಹ್ಮ್ ಹ್ಮ್ ಹ್ಮ್
ಈಗ ನಾವು ಮಾಡ್ತಾ ಇದ್ವಿ ಈ ತರ, ಈ ಕಾರ್ಯಕ್ಕೆ ನಿಮ್ಮ ಎಲ್ಲರ ಒಂದು ಸಹಕಾರ ಬೇಕೇ ಬೇಕು ಅಂತ ಬಿಟ್ಟು ಈ ಗ್ರಾಮಗಳಲ್ಲಿ ಕೆಲವು ಮುಖಂಡರು ಇರ್ತಲ್ಲ ಸರ್.
ಹ್ಮ್ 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 ಅಂದ್ರೆ ನೋಡಿ, ಅವ್ರಿಗೆ ಏನಾಗ್ಬಿಟ್ಟೈತೆ, ನಾವ್ ಹೆಂಗ ನಮ್ಮೂರಲ್ಲಿ ಇರ್ತಕ್ಕಂತ ಕುಡಿತಕ್ಕೆ ಒಳಗಾಗಿರ್ತಕ್ಕಂತ ಕುಡುಕರ್ನ ನಾವು ಸ್ವಚ್ಛವಾಗಿ ಮಾಡ್ಬಿಡ್ತೀವಿ, ಸ- ಅವ್ರ ಸಂಸಾರನೆಲ್ಲ ಉದ್ಧಾರ ಮಾಡ್ಬಿಡ್ತೀವಿ ಅಂತ ಹೇಳಿ ನಿಮ್ಮ ಹತ್ರ ದುಡ್ಡು ಇಸ್ಕೊಂಡು ಎಲ್ಲ ಅದನ್ನೇ ಶಿಬಿರ ಮಾಡ್ಕೊಂಡು ಅದಕ್ ಬಿಲ್ ತಗೊಂಡ್ಬಿಟ್ರು ಸರ್ಕಾರದಿಂದ. ಇದು ಮಾತ್ರ ಜನಗಳಿಗೆ ಮಾತ್ರ ಗೊತ್ತಾಗ್ತಾ ಇಲ್ಲ.
ಹಾ ಸರ್, ಅದು ಗೊತ್ತಾಗ್ತಿಲ್ಲ ಸರ್. ಅದೇ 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 ವಿಚಾರ ಸರ್, ಅದನ್ನೇ ನಿಮ್ಗೆ ಅದು ಅದೇ ಡೌಟ್ ಸರ್ ನನ್ಗೂನು.
ಹ್ಮ್ ಹ್ಮ್ ಹ್ಮ್
ನಾನು ಅಲ್ಲಿ ಕೆಲವು ವಿಚಾರಗಳು ನೋಡಿದಾಗ, ಲೀಗಲ್ ನೋಡಿದಾಗ ಗೊತ್ತಾಗ್ಬಿಡುತ್ತೆ ಈ ವಿಚಾರ. ಎಲ್ಲರೂ ಗೊತ್ತಾಗಬೇಕಲ್ಲ ಸರ್ ಈ ವಿಚಾರ.
ಹೌದೌದು, ನಾ ಯೂಟ್ಯೂಬ್ ಅಲ್ಲಿ ಕೂಡ ಹಾಕಿದ್, ನಾನೇ ಹಾಕಿನಿ. ಇವ್ರೆಲ್ಲ ನೋಡ್ರಿ, ಹೆಸರು ಹೇಳ್ಕೊಂಬೋದು, ಸರ್ಕಾರದಿಂದ ಯೋಜನೆ ದುಡ್ಡೆಲ್ಲ ತಗೊಂಬೋದು ಇವ್ರ ಕೆಲ್ಸ. ಆ ಹೆಸರು ಮಾತ್ರ ಇವ್ರದ್ದು, ಕೆಲ್ಸ ಎಲ್ಲ ನಮ್ದೇ, ನಮ್ ತಗ ಮಾಡ್ತಾರಲ್ಲ ಇವ್ರು.
ಹ್ಮ್ ಸರ್ ಈಗ ಅಲ್ಲ ಸರ್, ಇವರು ಮಧ್ಯವರ್ತಿ ಶಿಬಿರ ಆಗ್ಲಿ, ಕೆರೆ ಅಭಿವೃದ್ಧಿ ಆಗ್ಲಿ, ಇವರು ಸ್ವಂತ ಹಣದಿಂದ ಆಗಿದ್ರೆ ದಾಖಲೆ ಕೊಡ್ಲಿ ಹೇಳಿ ಸರ್.
ಹ್ಮ್ ಹೇಳಿ ಹೇಳಿ. ಹ್ಮ್ ಹ್ಮ್ ಅಹ್, ಎಲ್ಲಿ ಮಾಡ್ಯಾರ? ಅದೇ ಹೇಳ್ತೀನಲ್ಲ, ಮಾಡ್ಯಾರಂದ್ರೆ ಹೆಂಗ್ ಮಾಡ್ತಾರ ಇವ್ರು?
ಅದೇ ಸರ್.
ಸರ್ಕಾರನೇ ಇವ್ರ ಕೈಯಲ್ಲಿ ಅಂಡರ್ನಲ್ಲಿ ಇದೆಯಲ್ರಿ. ಅವರು ಇದನ್ ಆ, ಇದು ಡಿ ಡಿ ಸಂಘದ ಅಧ್ಯಕ್ಷನೇ ಸರ್ಕಾರದಲ್ಲಿ ಓ, ಸಚಿವ ಸ್ಥಾನದಲ್ಲಿ ಇದ್ದಾನೆ. ರಾಜ್ಯ ರಾಜ್ಯಸಭಾ ಸ್ಥಾನ ಅದು, ಆ, ಕೇಂದ್ರ ಸರ್ಕಾರದಲ್ಲೇ ಇದ್ದಾನೆ ಅವಯ್ಯ.
ಹೌದೌದು ಹೌದಾ? ಹಾ ಹಾ.
ಹ್ಮ್ ಹ್ಮ್ ಮತ್ತೆ ಅವಯ್ಯ ಮತ್ತೆ ಇಂಪ್ಲೆನ್ಸ್ ಮುಖಾಂತರ ದುಡ್ಡು ತಗೊಂತಾನೆ, ದುಡ್ಡು ಹಾಕ್ತಾನೆ, ದುಡ್ಡು ತಗೊಂತಾನೆ.
ಅಲ್ಲ ಸರ್, ಕಾನೂನು ಎಲ್ಲರಿಗೂ ಒಂದೇ ಇಲ್ಲ ಸರ್.
ಅದು ಬಿಸ್ನೆಸ್ ಒಂತ
ಅಲ್ಲ ಸರ್, ಕಾನೂನು ಎಲ್ಲರಿಗೂ ಒಂದೇ ಇಲ್ಲ ಸರ್.
ಅದು ಬಿಸ್ನೆಸ್ ಅಪ್ಪ, ಅದು ಬಿಸ್ನೆಸ್ ಮಾಡ್ತಾವನೆ. ಇದು ಅರ್ಥ ಆಗ್ತಿಲ್ಲ ಮೂ- ನಮ್ಮ ಮೂರು ಜನಗಳಿಗೆ ಅರ್ಥ ಆಗ್ತಾ ಇಲ್ಲ. ನಾವು ಮುಗ್ ಹ್ಮ್ ಮೋಡ್ರಾಗ್ ಇವರೊಂದು ಮಾತಿಗೆ ನಾವು ಮೋಡ್ರಾಗ್ಬಿಟ್ಟಿದೀವಿ.
ಅಲ್ಲ ಸರ್, ಅವ್ರೇನು ಮತ್ತೆ ಸರ್ ಇದಕ್ಕೆಲ್ಲ ಪರಿಹಾರ ಏನ್ ಸರ್?
ಪರಿಹಾರ ಏನಿಲ್ಲ ರೀ, ಕರೆಕ್ಟ್ ಆಗಿ ತಿಳ್ಕೊಬೇಕಷ್ಟೇ. ಇದು ದ- ಇದು ಮಾಡ್ತಿರೋದೆಲ್ಲ ದಂಧೆ, ಇದು ಬಡ್ಡಿ ದಂಧೆ, ಅಕ್ರಮ ಬಡ್ಡಿ ದಂಧೆ ಮಾಡ್ತಕ್ಕಂಥದ್ದು.
ಮತ್ತೆ ಯಾಕೆ ಸರ್ ಇದನ್ನ ಕಟ್ತಾನೆ ಇದಾರಲ್ಲ ಸರ್ ಇನ್ನ ಜನ, ಯಾಕೆ ಸರ್ ಇನ್ನ ಅದನ್ನ ಅದು ಯಾಕೆ ಇದಾಗ್ತಿಲ್ಲ ಸರ್ ಅಂದ್ರೆ?
ಅದೇ ಫೋಟೋ ನೋಡ್ಕೊಂಡೆ ಕಟ್ತಾ ಇರೋದು. ನಿಮ್ಮಂಗೆ ಇವ ನೀವ್ ಹೆಂಗೆ ನೋಡಿ, ನಾವು ಫೋಟೋ ನೋಡ್ಕೊಂಡ್ ಕಟ್ತಿರೋದು ಹೆಂಗ್ ಹೇಳಿದ್ರ, ಅವ್ರು ಕೂಡ ಫೋಟೋ ನೋಡ್ಕೊಂಡ್ ಕಟ್ತಾರೆ.
ಹಾ
ಅವ್ರಿಗೆ ಒಂದಿನ ಅರಿವಾಗುತ್ತೆ, ಏನ್ ಮಾಡಕ್ಕಾಗಲ್ಲ.
ಸರ್, ಇದು ಅಂತೂ ಶಾಪ ತಟ್ಟೆ ತಟ್ಟುತ್ತೆ ಸರ್, ಸೌಜನ್ಯ ಶಕ್ತಿಯಿಂದ ಇದಂತೂ ತಟ್ಟೆ ತಟ್ಟುತ್ತೆ ಸರ್.
ಹೌದೌದು,
ಅಣ್ಣ ಅಣ್ಣಪ್ಪ ಸ್ವಾಮಿ, ಮಂಜ ಸ್ವಾಮಿ ನಿಜವಾಗ್ ಕಣ್ಣು ತೆರೆದಾರ ಅವಾಗೆ
ತರ್ದಾರ್ ತರ್ದಾರ್ ತರ್ದಾರ್. ಇಷ್ಟ ದಿನ ಮುಚ್ಕೊಂಡಿದ್ರು, ಈಗ ಮುಚ್ಚಿಬಿಟ್ಟಿದ್ರು ಇವರೇ, ಬಟ್ಟೆ ಹಾಕಿ ಮುಚ್ಚಿಬಿಟ್ಟಿದ್ರು. ಈಗ ಅಲ್ಲೇ ಬಟ್ಟೆ ಕಳ್ಸಿದೆ. ಇವ್ರು ಮಾನ ಮ- ಮಾನ ಮರ್ಯಾದೆ ಸಮೇತ ಕಳ್ಸ್ಕೊಂತ ಹೋಗ್ತಾ ಇದೆ, ಒಂದ್ ಕಡೆಯಿಂದ ಕಳ್ಸ್ಕೊಂತ ಹೋಗ್ತಾ ಇದೆ. ಅದ್ರ ಬಗ್ಗೆ ಹೌದೌದು ಹೌದು.
ದೇವ್ರ ಶಾಪ ಒಳ್ಳೇದಲ್ಲ ಸರ್. ನಾವು ಸರ್ ನಾವ್ ಸರ್ ನನ್ನ ವಿಚಾರ ಏನಂದ್ರೆ, ನಾನ್ ಜನಗಳಿಗಾಗ್ಲಿ ಯಾರಿಗೂ ಎದುರಲ್ಲ ಸರ್, ದೇವ್ರಿಗೊಬ್ರಿಗೆ ಎದುರು ಸರ್.
ಹ್ಮ್ ಹೇಳಿ ಹೇಳಿ.
ಯಾಕಂದ್ರೆ ನಮ್ಮ ದೇವ್ರು ನಾವ್ ಏನೇ ಮಾಡಿದ್ರು ನೋಡ್ತಾ ಇರ್ತಾನೆ.
ಹೌದೌದೌದು.
ನಾವು ಏನ್ ಮಾಡ್ತಿದ್ವಿ ಒಳ್ಳೆ ಕೆಲಸ ಆಗ್ಲಿ ಒಂದ್ ಕೆಟ್ಟ ಕೆಲಸ ಆಗ್ಲಿ, ನಾವ್ ಏನ್ ಮಾಡಿದ್ರು ದೇವ್ರು ನಮ್ ಡೈರೆಕ್ಟ್ ಆಗಿ ನಮ್ದು ಲಿಂಕ್ ಇರುತ್ತೆ, ನೋಡ್ತಾ ಇರ್ತಾನೆ.
ಹ್ಮ್
ನಾವು ತಪ್ಪೇ ಮಾಡಿದ್ದೆ ಆದ್ರೆ ನಾನು ಎರಡ್ ಮೂರ್ ಸರಿ ನಾನು ಸತ್ತೇ ಹೋಗ್ಬೇಕಾಯ್ತು.
ಹೌದೌದೌದೌದು. ಹ್ಮ್ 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 ಹ್ಮ್
ಆ ಶಾಪನೋ ಏನೇನೋ ಶಾಪಗಳು ಹಾಕಿ ಏನೋ ಮಾಡ್ಬೇಕಾಯ್ತು.
ಹ್ಮ್ ಅಲ್ಲ ನೋಡಿ, ಬೇಕಾದ್ರೆ ಅಕಸ್ಮಾತ್ ನೀವೇ ಹ್ಮ್
ಅಂದ್ರೆ ಆ ಶಕ್ತಿನೇ ನಮ್ಗೆ ಅಣ್ಣಪ್ಪ ಸ್ವಾಮಿ, ಮಂಜ ಸ್ವಾಮಿನೇ ಸೌಜನ್ಯ ಶಕ್ತಿನೇ ಸರ್.
ಹ್ಮ್ ಹ್ಮ್
ನಾನ್ ಬದುಕಿರ್ಬೇಕಾದ್ರೆ ಅವರೇ ಸರ್ ಕಾರಣ.
ಹೌದು. ಅಲ್ಲ, ಅಕಸ್ಮಾತ್ ಇವಾಗ ಏನಾದ್ರು ಆದ್ರೆ ಏನಂತಾರೆ ಗೊತ್ತಾ?
ಏ, ನೋಡಿ ಇವರು ಧರ್ಮಸ್ಥಳ ಆ, ಅದೇ ಡಿ ಸಂಘದ ದುಡ್ಡು ತಿಂದ್ಬಿಟ್ಟಾರೆ, ಕಟ್ತಾ ಇಲ್ಲಲ್ಲ, ಅದಕ್ಕೆ ಈ ತರ ಆಗಿದೆ ಅಂತ ಬೇಕಾದ್ರೆ ಇದೇ ತರ ಅಪಪ್ರಚಾರ ಮಾಡ್ಬಿಡ್ತಾರೆ ಇವ್ರು ಕಳ್ಳನ್ ಮಕ್ಳು ಇವ್ರು.
ಸರ್ ಮಾಡ್ಲಿ ಹೇಳಿ ಸರ್, ದಾಖಲೆ ಕೊಡ್ಲಿ ಹೇಳಿ ಸರ್, ಮಾಡ್ಲಿ, ಅದೆಷ್ಟು ಮಾಡ್ತಾರೆ ಮಾಡ್ಲಿ, ಎಷ್ಟನ್ನ ಅಪಪ್ರಚಾರ ಮಾಡ್ಲಿ.
ಹ್ಮ್ ಹ್ಮ್ ಹ್ಮ್.
ನಾವೇನ್ ಕೇಳ್ತೀವಿ ಅಂದ್ರೆ ದಾಖಲೆ ಕೇಳ್ತೀವಿ ಅಷ್ಟೇ ಅವ್ರ ಹತ್ರ. ನಾವೇನ್ ಗಲಾಟೆಗೆ ಹೋಗಲ್ಲ ಸರ್.
ಹ್ಮ್ ಹ್ಮ್.
ನಮ್ಗೆ ಏನ್ ಬೇಕು ದಾಖಲೆ ಬೇಕು, ದಾಖಲೆ ಕೊಡ್ರಿ.
ಹ್ಮ್ ಹ್ಮ್ ಹ್ಮ್.
ನಾವ್ ಮಂತ್ ಅಲ್ಲ ಪ್ರತಿ ತಿಂಗಳು ಹೋಗಿ ಬೇಗ ಬ್ಯಾಂಕ್ ಕಟ್ಟೋಣ, ನಮ್ ಬ್ಯಾಂಕ್ ಕಟ್ಟಕ್ ಆಗಲ್ವಾ?
ಏ ಆರಾಮಾಗುತ್ತೆ, ಕಟ್ಬೋದು.
ಅಲ್ಲ ಸರ್, ಅಲ್ಲ ನನ್ನ ಕೈಲಿ ನಂದು ಹೇಳ್ತೀನಿ ಸರ್, ಬೇರೆ ಬೇಡ.
ಹ್ಮ್
ನನ್ನ ಬ್ಯಾಂಕ್ಗೆ ತಿಂಗಳ ತಿಂಗಳ ಕಟ್ಟಕ್ ಆಗಲ್ಲ ಅಂತ ಅನ್ಕೊಳ್ರಿ, ನೋಟಿಸ್ ಕೊಡ್ಲಿ ಬೇಕಾದ್ರೆ ನಾನು ಎಲ್ಲಕ್ಕೂ ನಾನು ಆ ಶಿಕ್ಷೆಗೆ ಅನುಭವಿಸಕ್ ಸಿದ್ಧ ಸರ್.
ಹ್ಮ್.
ಅದಕ್ಕೆ
ಈ ಅಲ್ಲ ರೀ, ಈಗ ನನಗೆ ಮೊನ್ನೆ ಒಬ್ರು ಫೋನ್ ಮಾಡಿದ್ರು, ಮೂರ್ ವರ್ಷ ಆಯ್ತಂತ, ಅವ್ರು ಮೂರ್ ವರ್ಷದಿಂದ ಕಟ್ಟೇ ಇಲ್ಲ.
ಎಷ್ಟ್ ಸುಮಾರು ಜನ ಸರ್.
ಹ್ಮ್.
ಯಾಕೆ ಸರ್ ಮತ್ತೆ ನೋಟಿಸ್ ಕೊಡ್ತಾ ಇಲ್ಲ ಸರ್? ಯಾಕೆ ಕಂಪ್ಲೇಂಟ್ ಮಾಡ್ತೀರಾ ಸರ್? ಹೇಳಿ ಸರ್.
ಅದೇ ಹೇಳ್- ಅದ್ರಲ್ಲಿ ಹೇಳ್ತಲ್ಲಪ್ಪ, ಈ ದುಡ್ಡೆಲ್ಲ ಎಲ್ಲಿಂದ ಬರ್ತಾವ?
ಆಯ್ತು ಸರ್, ನಮ್ಮಲ್ಲಿ ನಮ್ಮ ಲಿಂಗದಳ್ಳಿಯಲ್ಲೇನೆ ಮನೆ ರೀಸೆಂಟ್ ಆಗಿ ಬಿಟ್ಟಿದ್ದಾರೆ, ಮೂರ್ ತಿಂಗಳು ನಾಲ್ಕು ತಿಂಗಳು ತಾನೇ ಕಟ್ತಾ ಇಲ್ಲ ಕೆಲವರು.
ಹ್ಮ್ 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 ಹ್ಮ್.
ಮತ್ತೆ ಅವ್ರ ಮೇಲೆ ಏನು ಮಾಡ್ತಾ ಇಲ್ಲ ಸರ್.
ಹ್ಮ್ ಹ್ಮ್
ಸೈಲೆಂಟ್ ಆಗಿದ್ರೆ ಅವ್ರ ಮೇಲೆ ಹೋಗ್ತಾ ಇದಾರೆ ಅಷ್ಟೇ. ಅವರೆಲ್ಲ ಸುಳ್ಳು ಹೇಳ್ತಾರೆ, ಅವ್ರು ಕಟ್ಟಕ್ಕೆ ಯೋಗ್ಯ ಯೋಗ್ಯತೆ ಇಲ್ಲ, ಅವರು ಸರ್ವನಾಶ ಹೋಗ್ತಾರೆ ಅಂತ ಬಿಟ್ಟು ಕೆಲವು ಅಸಂಬದ್ಧ ಹೇಳಿಕೆಗಳನ್ನ ಅವಾಚ್ಯ ಶಬ್ದಗಳಿಂದ ಮಾತಾಡ್ಬಿಟ್ಟು ನನ್ನ ಬಗ್ಗೆ ಸಮೇತ ಅವಾಚ್ಯ ಶಬ್ದಗಳಿಂದ ಬೈದಿದ್ದಾರೆ ಕೆಲವರು.
ಹ್ಮ್ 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 ಹ್ಮ್
ಬಟ್ ಎಲ್ಲರಲ್ಲ ಸರ್, ನಮ್ಮ ಊರಲ್ಲಿ ಅಂತ ಯಾರಿಲ್ಲ ಸರ್.
ಹ್ಮ್. ಅದೇ ಯಾರ್ ಆ ಯಾರ್ ಇದ್ರಲ್ಲಿ ಸ್ವಲ್ಪ ಲೂಸ್ ಇರ್ತಾರೋ, ಅಂದ್ರೆ ಸ್ವಲ್ಪ ತಾಳ್ಮೆಯಿಂದ ಇರ್ತಾರ ಅಂತರ ಬೈತಾರೆ. ಅವ್ರೇ ಅಂದ್ರೆ ರ್ಯಾಶ್ ಆಗಿ ಬೈದ್ಬಿಟ್ರೆ ಮತ್ತೆ ಅವ್ರ ಹತ್ರ ಹೋಗೋದೇ ಇಲ್ಲ.
ಹೌದು ಸರ್, ಹೌದು.
ಹೌದೌದು. ಆ, ನೋ- ಆ, ನೋಡಿಯಪ್ಪ, ಇವಾಗ ನೀವು ಯೂಟ್ಯೂಬ್ ನೋಡ್ಕೊಂಡು ಫೋನ್ ಮಾಡಿರಲ್ಲ, ನಿಮ್ಗೆ ಯಾವತ್ತಾದ್ರೂ ನಾವು ಫೋನ್ ಫೋನ್ ಮಾಡಿ, ವಿಡಿಯೋ ಕಾಲ್ ಮಾಡಿ, ಏನಾರ ಮಾಡಿ ನಮ್ಮ ಪರಿಸ್ಥಿತಿನ ತೋರಿಸ್ತೀವಿ ನಿಮಗೆ. ಆ ನಮ್ ನಮ್ ಕೈಲಿ ಹೆಲ್ಪ್ ಮಾಡೋದಷ್ಟು ಮಾಡ್ತೀವಿ. ಬಟ್ ನೀವ್ ಏನ ಯಾವ್ದೇ ಕಾರಣಕ್ಕೆ ಏನು ಮಾಡ್ಕೊಂಬಕ್ ಹೋಗ್ಬೇಡಿ ಅಣ್ಣ, ಯಾಕಂದ್ರೆ ನೀವು ಊರ್ ಬಿಟ್ಟು ಬಂದಿರಲ್ಲ, ಅದಕ್ಕೋಸ್ಕರ ಹೇಳ್ತಾ ಇರೋದು. ಆ
ಇಲ್ಲ ಸರ್, ಸರ್ ಇನ್ ಈಗ ಅಲ್ಲ ಸರ್, ಎಲ್ಲ ದಾಖಲೆ ಎಲ್ಲ ನಿಮ್ ಮುಖಾಂತರ ಗೊತ್ತಾಗ್ತಿದೆ ಸರ್, ಎಲ್ಲಾ ಯೂಟ್ಯೂಬ್ ಮುಖಾಂತರನು ಎಲ್ಲ ಪ್ರತಿಯೊಂದು ದಾಖಲೆನೂ ನೀವು ಬಹಳ ನೀವಂತಲ್ಲ, ಎಲ್ಲಾ ಯೂಟ್ಯೂಬರ್ಸ್ ಕೆಲವು ಈಗ ನಾವು ದಾಖಲೆ ಪ್ರಕಾರ ನೋಡ್ತಾ ಇದೀವಿ, ಅದು ನೋಡ್ಕೊಂಡು ನಾವು ನಿಲ್ಸಿದೀವಿ.
ಹ್ಮ್ ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಅವರು ನಾವು ಕೇಳೋ ಪ್ರಶ್ನೆಗೆ ಅವ್ರ ಹತ್ರ ಉತ್ತರ ಇಲ್ಲ.
ಹ್ಮ್. ಇಲ್ಲ ಇಲ್ಲ ಅಕ್ಕ, ಅದೇ ಹೇಳ್ತಾ ಇದ್ನಲ್ಲ, ಅವ್ರು ಅವ್ರು ಬಂದ್ರೆ ವಿಡಿಯೋ ಕಾಲ್ ಅನ್ನ ಮಾಡಿ, ಇಲ್ಲ ವಿಡಿಯೋನ ಮಾಡ್ಕೊಳ್ಳಿ, ನಮ್ಗೆ ತೋರ್ಸಿ.
ಅದಕ್ಕೋಸ್ಕರ
ಏ ಅವ್ರು ಯಾರೋ ಅಂತ ಅನ್ಕಂತಾರ ಅನ್ಕ, ನಾವ್ ಮಾಧ್ಯಮದ ತೋರ್ಸ್ಕೊಂಡು ನಾವ್ ವಿಡಿಯೋ ಕಾಲ್ ಬೇಕಾದ್ರೆ ಮಾತಾಡ್ತೀವಂತೆ. ಅವ್ರು ಬಂದ್ರೆ ಎದ್ರಕ್ ಹೋಗ್ಬೇಡಿ ಅಣ್ಣ, ಫೋನ್ ಮಾಡಿ ದಯವಿಟ್ಟು ಬ್ಯಾರೆ ತರ ಏನು ಮಾಡ್ಕೊಂಬಕ್ ಹೋಗ್ಬೇಡಿ ಅಣ್ಣ.
ಇಲ್ಲ ಸರ್, ನಮ್ಮ right news right news sir ಇದಾರಲ್ಲ ಸರ್, ಅವರು ಪಾಪ ನಮ್ಗೆ ಸ್ಪಂದ ಸ್ಪಂದನೆ ಮಾಡಿದ್ರು ಸರ್ ಪಾಪ.
ಹ್ಮ್ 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 ಹ್ಮ್. ಅವ್ ನೋಡಿ, ಯಾವ್ದೇ ಒಂದ್ ಯೂಟ್ಯೂಬರ್ ನಮ್ದು ಏನ್ ಪ್ರಸಾರ ಮಾಡ್ ಸೌಜನ್ಯ ಪರ ಹೋರಾಟಗಾರ ಏನಿದೀವಲ್ಲ ನಾವೆಲ್ಲ, ನೀವ್ ಯಾರೇ ನೀವಂತಲ್ಲ, ಯಾರ್ ಹೆಣ್ಮಕ್ಳಾದ್ರು ಗಂಡ್ ಮಕ್ಳಾದ್ರು ಯಾರನ್ನ ಫೋನ್ ಮಾಡಿ ಎಷ್ಟೊತ್ತಿಗನ್ನ ಫೋನ್ ಮಾಡ್ಲಿ, ಒಮ್ಮೆ ಆದ್ರೂ ಇನ್ನೊಮ್ಮೆ ಆದ್ರೂ ಫೋನ್ ಪಿಕ್ ಮಾಡಿ ಏನಾದ್ರು ಸಮಸ್ಯೆ ಅಂತ ಕೇಳ್ತೀವಿ.
ಹ್ಞೂ ಸರ್, ಹೌದು ಸರ್.
ಬಟ್ ಅವ್ರು ಅವ್ರು ಇದ್ರಲ್ಲಲ್ರಿ, ಡಿ ಸಂಘದಲ್ಲಿ ಇದಾರಲ್ಲ, ಅವ್ರಿಗೆ ನೀವು ಫೋನ್ ಮಾಡಿ ಮತ್ ನೋಡೋಣ, ಒಂದು ಫೋನ್ ಎತ್ತಿರ ಕೇಳಿ ಅವರು.
ಸರ್ ಇಲ್ಲ, ಹೌದು ಸರ್. ಸರ್ ಎತ್ತದಲ್ಲ ಸರ್, ಒಂದು ವಿಚಾರ ಹೇಳ್ತೀನಿ ಸರ್.
ಹಾ.
ಸರ್ ನೊಂದ ಹೆಣ್ಮಕ್ಳಿದಾರೆ ಸರ್ ಸಂಘದಲ್ಲಿ, ಪಾಪ ಹೇಳ್ಬಾರ್ದು.
ಹ್ಮ್ ಹ್ಮ್
ಪ್ರತಿ ವಾರ ಸರ್ ದೇವರಣ್ಣಗೆ ಹತ್ತು ರೂಪಾಯಿ ಕಮ್ಮಿ ಇದ್ರೆ ಕಂಪ್ಯೂಟರೇ ಓಪನ್ ಆಗ್ತಿರ್ಲಿಲ್ಲ ಸರ್ ಅಂತ ಹೇಳ್ತಿದ್ರು ಸರ್.
ಹ್ಮ್ ಹ್ಮ್ ಹ್ಮ್
ನಾವು ಕಣ್ಣ ನೋಡಿದೀವಿ, ಅದು ಓಪನ್ ಆಗೋದಿಲ್ಲ ಅಂತ.
ಹ್ಮ್ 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 ಹ್ಮ್
ಹತ್ತು ರೂಪಾಯಿ ಕಮ್ಮಿ ಇದ್ರು ಓಪನ್ ಆಗ್ತಿರ್ಲಿಲ್ಲ ಸರ್. ಈಗ ಐನೂರು ಕಮ್ಮಿ ಕೊಟ್ಟರು ಓಪನ್ ಆಗುತ್ತೆ.
ಹ್ಮ್ ಹ್ಮ್
ಇದು ಏನ್ ಸರ್ ವ್ಯವಸ್ಥೆ ಈಗ ಸರ್? ಹೆಣ್ಮಕ್ಳಾದ್ರೆ ಕೆಲವರು ಪಾಪ ಪ್ರತಿ ವಾರ ಬಂದ್ರೆ ಸರ್ ಔಷಧಿ ಬೇಡ ಸರ್, ನಾನ್ ನೋಡಿದ್ದೀನಿ ಸರ್ ಕಣ್ಣಾರೆ ಸರ್, ದುಡ್ಡು ಇರ್ತಿರ್ಲಿಲ್ಲ ಪಾಪ, ಆ ಕಟ್ಟು ಕಟ್ಟು ಅಂತ ಹೇಳ್ಬಿಟ್ಟು ಅವ್ರಿಗೆ ಮರ್ಯಾದೆ ತೆಗೆಯ ಸರ್.
ಹ್ಮ್ ಅಲ್ಲ. ಹ್ಮ್ ಹ್ಮ್ ಹ್ಮ್
ಅವ್ರ ಕೆಲವರು ಪಾಪ ಸೂಕ್ಷ್ಮ ಜೀವನ ಇರ್ತಾರೆ ಸರ್ ಹೆಣ್ಮಕ್ಳು.
ಹ್ಮ್ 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 ಅಲ್ಲ ಅಲ್ಲ ರೀ, ಇದು ಜನಗಳಿಗೆ ಗೊತ್ತಾಗದ್ ಬೇಡವಾ?
ಅದೇ ಸರ್, ಹೆಣ್ಮಕ್ಳು ಒಗ್ಗಟ್ಟಾಗ್ಬೇಕು ಸರ್. ನನ್ಗೆ ನನ್ನ ನನ್ನ ಆಸೆ ಹೆಣ್ಮಕ್ಳು, ಈಗ ಹೆಣ್ಮಕ್ಳು ಒಗ್ಗಟ್ಟಾದ್ರೆ ಈ ಒಂದು ಅತಿ ಶೀಘ್ರವಾಗಿ ಈ ಫಲಿತಾಂಶ ಹೊರಬೀಳುತ್ತೆ ಸರ್.
ಹ್ಮ್ ಹ್ಮ್ ಹೌದೌದೌದೌದು.
ಇದಂತೂ ಸತ್ಯ ಸರ್ ಇದು.
ಹ್ಮ್ ಇಲ್ಲ, ಇವತ್ತು ಕೂಡ ಘೋಷಣೆ ಆಗೈತಲ್ಲ, ಇವತ್ತು ಕೂಡ ಬಂದ ಹೇಳಿದ್ರು ಸಿದ್ದರಾಮಯ್ಯ ಅವರು ಇದ್ರಲ್ಲಿ ಟಿವಿ
ಹೌದು ಸರ್, ನೋಡಿ ಸರ್.
ನ್ಯೂಸ್ ಅಲ್ಲೆಲ್ಲ ಬಂದಿದೆ, ಸಾಲ ಮನ್ನಾ ಆಗಿದೆ ಆಲ್ರೆಡಿ ಅಂತೇಳಿ. ಆದ್ರೂ ಇವ್ರು ಮನೆ ಹತ್ರ ಬಂದ್ರೆ ಒಂದ್ ಒಂದು ಫೋಟೋ ತಕೊಳ್ಳಿ, ಇಲ್ಲ ವಿಡಿಯೋ ಮಾಡ್ಕೊಬೇಕಾದ್ರೆ ವಿಡಿಯೋ ಮಾಡ್ಕೊಳ್ಳಿ, ತಗೊಂಡೋಗಿ ಕಂಪ್ಲೇಂಟ್ ಕೊಟ್ಬಿಟ್ಟು ಒಳಗ್ ಹಾಕ್ಸ್ಬೇಕು ನೋಡ್ರಿ ಇವ್ರನ್ನ ಅಷ್ಟೇ. ಅದನ್ ಬಿಟ್ರೆ ಬೇರೆ ಏನು ಮಾಡಕ್ಕಾಗಲ್ಲ ಇವ್ರನ್ನ. ಅವು ಸರ್ಕಾರ ಅಲ್ಲ, ಸರ್ ಒಂದು ಉನ್ನತ ಹುದ್ದೆಯಲ್ಲಿ ಆ, ಆ, ಉನ್ನತ ಸ್ಥಾನದಲ್ಲಿ ಇರ್ತಕ್ಕಂತ ಸಿ ಎಂ ಅವರೇ ಹೇಳಿದ್ರ ಅವ್ರ ಮಾತು ಕೂಡ ಮೀರಿ ಬರ್ತಾರ ಅಂದ್ರೆ ಇವ್ರು ಎಷ್ಟು ಲಜ್ಜೆ ಕೆಟ್ಟಿರ್ಬೋದು ಹೇಳ್ರಿ ಇವ್ರು.
ಹೌದು ಹೌದು
ಆ
ಅದೇ ಸರ್ ಗೊತ್ತಾಗ್ತಿಲ್ಲ ಅದಕ್ಕೆ ಸರ್.
ಹ್ಮ್ ನೋಡಿ ಅಣ್ಣ, ಏನ್ ತಲೆ ಕೆಡ್ಸ್ಕೊಬೇಡಿ, ಏನ್ ಆಗೋದಿಲ್ಲ, ನೆಮ್ಮದಿಯಾಗಿರ್ರಿ. ಆ, ಇನ್ನೇನಾದ್ರು ಪ್ರಾಬ್ಲಮ್ ಇದ್ರೆ ನಾ-
ಇಲ್ಲ ಸರ್, ನಾವು ಸರ್ ನಾವು ಅವಾಗ ಎಲ್ಲ ನೋಡ್ಬಿಟ್ಟಿದೀವಿ.
ಹ್ಮ್ ಹ್ಮ್
ಅಲ್ಲ ಸರ್, ನಾನು ಒಬ್ಬನ್ ಕಟ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಸುಮ್ನೆ ಆಗಿಲ್ಲ ಸರ್.
ಹ್ಮ್ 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 ಹೇಳಿ ನಾ-
ನೊಂದಿರೋ ಜೀವಗಳು ಯಾರೇ ಫೋನ್ ಮಾಡ್ಲಿ, ಅವ್ರಿಗೆ ಕಷ್ಟ ಅಂತ ಆದ್ರೆ ಡಿ ಸಂಘದಲ್ಲಿ ನಾನು ಸ್ಪಂದಿಸ್ತೀನಿ.
ಹ್ಮ್ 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 ಹ್ಮ್
ಇದೊಂದೇ ವಿಚಾರದಲ್ಲ, ಫೈನಾನ್ಸ್ ವಿಚಾರದಲ್ಲಿ ಕಷ್ಟ ಇದ್ದಾರಂತ ಡಿ ಸಂಘದಲ್ಲಿ ಈಗ ಸರ್ ಹೇಳ್ತೀನಿ, ಈ ತರ ಈ ತರ ಲೆಕ್ಕ ಕೇಳ್ರಿ, ನೀವು ನೀವು ಕಟ್ಬೇಡ್ರಿ ಅಂತ ನಾನು ಹೇಳೋದಿಲ್ಲ ಸರ್.
ಹ್ಮ್ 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 ಹ್ಮ್
ಲೆಕ್ಕ ದಾಖಲೆ ಕೇಳ್ರಿ, ದಾಖಲೆ ಪ್ರಕಾರ ಬ್ಯಾಂಕಲ್ಲಿ ಕಟ್ತೀವಿ ಅಂತ ಹೇಳ್ರಿ.
ಹ್ಮ್
ಪ್ರತಿ ವಾರ ಕಟ್ಟುವ ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ ಸರ್ ಈ ವಿಚಾರದಲ್ಲಿ ಮಾತ್ರ.
ಹ್ಮ್ ಸರಿ. ನಿಮ್
ಯಾಕಂದ್ರೆ ನಾನ್ ಕಟ್ಟಿಲ್ಲ ಅಂತ ಹೇಳ್ಬಿಟ್ಟು ನಾನು ಸುಮ್ನೆ ಆಗಲ್ಲ ಸರ್.
ಹೌದೌದೌದಪ್ಪ, ನಾ ಯಾಕಂದ್ರೆ ನಿ- ನೀವು
ಆ ದೇವ್ರ ದೇವ್ರ ಸಮೇತ ಒಪ್ಪಲ್ಲ ಸರ್. ಆ ಅಣ್ಣಪ್ಪ ಸ್ವಾಮಿ ಮಂಜ ಸ್ವಾಮಿ ಸಮೇತ ಒಪ್ಪೋದಿಲ್ಲ ಸರ್. ಯಾಕೆ ಗೊತ್ತಾ? ನೀನು ನೊಂದಿದೀಯಾ, ನಿನ್ಗೆ ನಾನು ಈ ರೀತಿ ಮೆಸೇಜ್ ಪಾಸ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ದೇವರು ನನಗೆ ಒಂದು ಶಕ್ತಿಯನ್ನು ಕೊಟ್ಟಿದ್ದಾನೆ ಸರ್, ಒಂದು ಎನರ್ಜಿ ಕೊಟ್ಟಿದ್ದಾನೆ ಸರ್.
ಹ್ಮ್ ಹ್ಮ್
ಆ ಒಂದು ಪವರ್, ಆ ಎನರ್ಜಿಯಿಂದ ನಾನು ನನ್ನ ಕಡೆಯಿಂದ ಕೈಲಾದಷ್ಟು ನಾನು ಸಹಾಯವನ್ನ ನನ್ನ ಕಡೆಯಿಂದ ಎಷ್ಟಾದ್ರೂ ಅಷ್ಟು ಮಾಡ್ತೇನೆ, ಮಾಡೇ ಮಾಡ್ತೀನಿ ಸರ್.
ಹ್ಮ್ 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 ಹ್ಮ್
ಇದು ಖಂಡಿತವಾಗ್ಲೂ ಸೌಜನ್ಯ ಶಕ್ತಿ ಸರ್, ಇದು ಅಣ್ಣಪ್ಪ ಸ್ವಾಮಿ ಶಕ್ತಿನೇ ಸರ್.
ಹ್ಮ್ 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 ಸರಿ ಆಯ್ತಣ್ಣ. ಇನ್ನ ಇನ್ನ ಒಬ್ರಿಗೆಲ್ಲ ಇನ್ನ ಹತ್ತು ಜನ ಕೇಳ್ರಿ. ಇಲ್ಲ ನಮ್ ನಂಬರ್ ನಿಮಗೆ ಎಷ್ಟಾಗುತ್ತೆ ಅಷ್ಟು ನೀವು ಹೇಳಕ್ಕಾದ್ರೆ ಟ್ರೈ ಮಾಡ್ರಿ. ಇಲ್ಲ ನಿಮ್ ಕೈಲಿ ಆಗಲ್ಲ ಅಂದ್ರೆ ನಮ್ ನಮ್ ನಂಬರ್ ಕೊಡ್ರಿ, ನಾವು ಫೋನ್ ಮಾಡಿ ಮಾತಾಡ್ತೀವಿ.
ಆಯ್ತು ಸರ್,
ಹ್ಮ್ ಯಾವ್ದೇ ಕಾರಣಕ್ಕೆ ಏನೋ ಅನಾಹುತ ಮಾಡ್ಕೋಬೇಡ ಅಂತೇಳಿ ಅಣ್ಣ.
ಆಯ್ತು ಸರ್,
ಹಾ ಓಕೆ ಅಣ್ಣ, ನೀವು ಯಾವಾಗಾದ್ರೂ ಫೋನ್ ಮಾಡಿ ಅಣ್ಣ, ಹಾಗೇನಿಲ್ಲ. ಹಾ ಹ್ಮ್ ಓಕೆ ಅಣ್ಣ, thank you ಅಣ್ಣ.
ಆಯ್ತು ಸರ್, ತುಂಬಾ ಧನ್ಯವಾದ ಸರ್.
ಅಣ್ಣ YouTube ಅಲ್ಲಿ ಹಾಕ್ಬೋದಣ್ಣ?
Thank you
ನಾಳೆ ನಾಳೆ ಹಾಕ್ತೀನಿ ನೋಡ್ರಿ.
ಸರ್, ಧಾರಾಳವಾಗಿ ಹಾಕಿ ಸರ್, ಏನ್ ತೊಂದ್ರೆ.
ಹ್ಮ್ ಇನ್ನು ಇನ್ನೊಂದು ಇನ್ನೊಂದು ಕೆಲವೊಂದು ಹೆಣ್ಮಕ್ಳ ನಂಬರ್ ನಿಮ್ಮೂರು ಏನಿದ್ರೆ ಅವ್ರಿಗೆ ಫೋನ್ ಮಾಡಿ ಹೇಳ್ಬಿಡಿ, ಆ ಸಾಲ ಆಲ್ರೆಡಿ ಮನ್ನಾಗಿದೆ ನೋಡಮ್ಮ ಅಂತಂದು ಹೇಳ್ಬಿಡ್ರಿ. ಪಾಪ ಹೆಣ್ಮ ಮೇನ್ ಎಕ್ಸ್ಪ್ರೆಷನ್ ಮೇನ್ ಹೆಣ್ಮಕ್ಳಿಗೆ ಹೇಳ್ರಿ. ಗಂಡ್ ಮಕ್ಳು ಏನಾಗ ಧೈರ್ಯವಾಗಿರ್ತಾರೆ, ಹೆಣ್ಮಕ್ಳು ಸ್ವಲ್ಪ ಹೆದರ್ಕೊಂಬೋದು.
ಆಯ್ತು ಸರ್,
ಅವ್ರಿಗೆ ಹೇಳ್ಬಿಡಿ ಮ- ಮನ್ನಾ ಆಗಿದೆ ಅಂತ ಹೇಳ್ಬಿಡಿ.
ಹೌದು ಸರ್, ಹೌದು ಸರ್,
ಆರ್ ಬಿ ಐ ಲೈಸೆನ್ಸ್ ಇನ್ನೂ ತೋರಿಸ್ತಾ ಇಲ್ಲವಲ್ಲ, ಹಾಗಾಗಿ ಮನ್ನಾ ಆಗಿದೆ ಅಂತ ಹೇಳ್ಬಿಡಿ ಅವ್ರಿಗೆ ಅಷ್ಟೇ.
ಆಯ್ತು,
ಹ್ಮ್ ಓಕೆ ಅಣ್ಣ, ಧನ್ಯವಾದಗಳು.
thank you sir.
Thank you thank you thank you.